ಎತ್ಕೋ, ಎತ್ಕೋಪ್ಪ.
ಅಲ್ಲ, ಬೈಕ್ ಟ್ಯಾಕ್ಸಿ ನೀವೇನಕ್ಕೆ ಬುಕ್ ಮಾಡ್ಕೊಂಡ್ ಬರ್ತೀರಾ? ಈ ಹಣೆಬರಕನ ಬುಕ್ ಮಾಡ್ಕೊಂಡ್ ಬರೋದು ನೀವು? ಹಾ?
ಹೋದನ ಅವನು ಬೈಕ್ ಟ್ಯಾಕ್ಸಿ.
ಅಲ್ಲ, ನೀನ್ ನೆಟ್ಟಗ್ ಓಡಿಸ್ಕೊ ಬರಕ್ಕಾಗಲ್ವಪ್ಪ ನೀನು ಗಾಡಿನ? ಬೈಕ್ ಟ್ಯಾಕ್ಸಿ ಅಂದ್ಮೇಲೆ ಹೆಂಗಂದ್ರಂಗ್ ಓಡಿಸ್ಕೊ ಬರ್ಬೋದಾ?
ಬೈಕ್ ಟ್ಯಾಕ್ಸಿ.
ಹಾ.
ಅರ್ಜೆಂಟ್.
ಯಾವ್ದು ನಿನ್ ಗಾಡಿ? ಎತ್ಕೋ ಹೋಗ್ ನಿನ್ ಮೊಬೈಲ್ನ.
ಏನಣ್ಣ ಮಾಡೋದು ಇವಾಗ ಅದಕ್ಕೆ?
ಯಾರು ಏನ್ ಮಾಡ್ತಾರೆ? ನಿಮ್ ಕಂಪ್ನಿಯವ್ರು ಫೋನ್ ಹಾಕಿ ರ್ಯಾಪಿಡೋದವ್ರಿಗೆ, ನೋಡೋಣ ಏನ್ ಮಾಡ್ತಾರೆ.
I told him to go आराम से. First time I took, I never go by. I had urgent meeting. Can't walk, ma'am.
Bike taxi ಹೇಳಿದ್ನಲ್ಲ, ಬೈಕ್ ಟ್ಯಾಕ್ಸಿ. ಹಾ, ಬಿದ್ದು ಮುರ್ಕೊಂಡ್ರು.
ಎತ್ಕೋಪ್ಪ, ಕೈಲಪ್ಪ, ಎತ್ಕೋಪ್ಪ, ಕೈಲಾಗಲ್ಲ. ಎತ್ಕೋ, ಎತ್ಕೋಪ್ಪ.
ಅಲ್ಲ, ಬೈಕ್ ಟ್ಯಾಕ್ಸಿ ನೀವೇನಕ್ಕೆ ಬುಕ್ ಮಾಡ್ಕೊಂಡ್ ಬರ್ತೀರಾ? ಈ ಹಣೆಬರಕನ ಬುಕ್ ಮಾಡ್ಕೊಂಡ್ ಬರೋದು ನೀವು? ಹಾ?
This guy, I told him to go slow.
ಹೋದನ ಅವನು ಬೈಕ್ ಟ್ಯಾಕ್ಸಿ.
ಅಲ್ಲ, ನೀನ್ ನೆಟ್ಟಗ್ ಓಡಿಸ್ಕೊ ಬರಕ್ಕಾಗಲ್ವಪ್ಪ ನೀನು ಗಾಡಿನ? ಬೈಕ್ ಟ್ಯಾಕ್ಸಿ ಅಂದ್ಮೇಲೆ ಹೆಂಗಂದ್ರಂಗ್ ಓಡಿಸ್ಕೊ ಬರ್ಬೋದಾ?
ಬೈಕ್ ಟ್ಯಾಕ್ಸಿ.
ಹಾ.
ಅರ್ಜೆಂಟ್.
ಯಾವ್ದು ನಿನ್ ಗಾಡಿ?